Welcome to channel. ಇವತ್ತು ನಾನು ನನ್ನ ತಂಗಿಯನ್ನು ತೋರ್ಸೋಕೆ ಇಷ್ಟಪಡ್ತೀನಿ. ಒಂದು ಫೈವ್ ಮಿನಿಟ್ಸ್ ತೋರಿಸ್ಬಿಡ್ತೀನಿ. ಅವಳು ಏನೋ ಒಂದು ಬ್ಯುಸಿ ಕೆಲಸದವಳೆ. ಓಕೆನಾ ಗೈಸ್? ನಾವು ಸ್ವಲ್ಪ ಬ್ಯುಸಿಯಲ್ಲಿ ಐತೆ. ನಾನು ನನ್ನ ಮನ್ಕೊಂಡಿರೋ ಶೇಪ್ನ ತೋರಿಸ್ತೀನಿ. ನೀವು ಅನ್ಕೋ ಏನು ಇಷ್ಟು ಇಷ್ಟು ಜಾಗದಲ್ಲಿ ಇವಳು ಮನ್ಕೊಂಡವಳೆ ಅಂತ. ಇದು ಬೆಡ್ ಇದೆಯಲ್ಲ, ಡ್ರೆಸ್ ಬೆಡ್ ಬೆಡ್ ಇದೆಯಲ್ಲ, ಅದು ಕೆಳಗಡೆ why because ಇವಳು ಬಿದ್ದು ಬಿಡ್ತಾಳೆ, ಬಿದ್ದವಳು ತುಂಬ ಸಲ, ಅದಕ್ಕಂತಾನೆ ಬೆಡ್ಡಲ್ಲಿ ಹಾಕಿಟ್ಬಿಟ್ಟವ್ರಿ. ನಾನು ಹಂಗೆ ಮನ್ಕೊಂಡು ಒದ್ದಾಡ್ತಾ ಇರ್ತೀನಿ. ಇವಾಗ ಸ್ವಲ್ಪ ಇದ್ರೊಳಗೆ ವೀಡಿಯೋ ತೆಗೋಣ ಅಂತ ತಗೊಳ್ಳಿ. ಬನ್ನಿ, ಇವಾಗ ನನ್ನ ತಂಗಿನ ತೋರ್ಸೋಕ್ಕೆ ರೆಡಿ ಆಗಿದ್ದೀನಿ. ಮ ಬ್ಯುಸಿ ಹೋದ್ಲ ಅವಳು? ಬ್ಯುಸಿ ಹೋಗಿಲ್ವಂತ ಇನ್ನು. ಹಂಗೆ ನನ್ನ ಮುಖವನ್ನು ನಾನು ತೋರ್ಸ್ಕೊತೀನಿ. ತೋರಿ ಹೋಗಿದ್ದೀನಿ. ಸ್ವಲ್ಪ ಲೈಟ್ ಇಲ್ಲ, ಅದಕ್ಕೆ ಬೆಳ್ಳು ಕಾಣಿಸ್ತಿಲ್ಲ.
ಏ ಮುಖ ತೋರಿಸ್ಬೇಡ.
ಯಾರ್ದು? ನಂದ? ಗೈಸ್, ಇವಾಗ ನನ್ನ ತಂಗಿ ಫುಲ್ ಬ್ಯುಸಿಯಲ್ಲಿ ಹೋಗ್ಬಿಟ್ಟವಳೆ, ಆಟ ಆಡೋ ಮೂಡಲ್ಲ ಅವಳೆ. ಇವಾಗ ನಾನು ನನ್ನ ತಂಗಿನ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಬನ್ನಿ ಗೈಸ್, ನೋಡೋಣ. ಆಮೇಲೆ ಅವಳು ಏನೇನು ಕಿತಾಪತಿ ಮಾಡ್ತಾಳೆ ಅಂತ ತೋರಿಸ್ತೀನಿ. ಅಬ್ಬಾ, ಹ್ಯಾಂಡ್ ರೆಡಿ. ಹೇಳ ಗೈಸ್, ನನ್ನ ತಂಗಿ ನಗ್ತವಳೆ ನೋಡಿ ಗೈಸ್. ಎಲ್ಲ ಗಲೀಜೆಲ್ಲ ಮಾಡಿಕ್ಕದು ಅವಳೆ. ಗೈಸ್, ಇವಾಗ ನನ್ನ ತಂಗಿ ಫುಲ್ ಬ್ಯುಸಿಯಲ್ಲಿ ಹೋಗೋಳೆ. ನೋಡ್ತೀರಾ ಅನ್ಕೊಂತೀನಿ ನೀವು ನನ್ನ ತಂಗಿನ ಎಂಥ ಕಿತಾಪತಿ ಕೆಲಸ ಮಾಡಿಕೋಳೆ ನೋಡಿ ಗೈಸ್. ಇದೆಲ್ಲ ತೆಗ್ದು, ಇದೆಲ್ಲ ಹಾಕಿ, ಅದು ಬಾಕ್ಸ್ ಎಲ್ಲ ತೆಗ್ದು ಮಾಡಿಕರ ಕೆಲಸ. ನಾವು ಕ್ಲೀನ್ ಮಾಡೋತ್ತಿಗೆ ನಮ್ಮ ತಲೆ ಎಲ್ಲ ಕಿತ್ತಿ ಬಿಸಾಕ್ಬಿಟ್ಟಿರ್ತಾಳೆ. ಮತ್ತು ಎಷ್ಟು ಗೊಂಬೆ ಇದ್ರೂ ತಗೊಳಲ್ಲ. ಈ ಥರ ಮಾತ್ರ ಐಟಮ್ಸು, ಈ ಥರ ಕಿವಿ ಹಾಕೊಳ್ಳೋದು ಹತ್ತಿ, ಆಮೇಲೆ ಪಾತ್ರೆಗಳನ್ನ ಮಾತ್ರ ತಗೊಂತಾರೆ. ಅದೇ ಪಾಪ ಇದು. ಇವಾಗ ನೋಡಿ ಗೈಸ್, ಪಾಪು ಎಲ್ಲಿ ಅಂತ ಕೇಳಿದ್ರೆ ಹೇಳ್ತಾಳೆ. ಅದನ್ನು ಪಾಪು ಎಲ್ಲಿ? ಪಾಪು ನೋಡಿ ಗೈಸ್, ಬಿಸಾಕ್ಬಿಟ್ಟು ಹೋಯ್ತಾಳೆ ಪಾಪುನ. ಪಾಪ ಎಷ್ಟು ಕಷ್ಟಪಟ್ಟೆ ಅದು ಪಾಪು ಹತ್ರ ನನ್ನ ತಂಗಿ ಹತ್ರ ಬಂದಿರುತ್ತೋ ಗೊತ್ತಿಲ್ಲ. ನೋಡಿ ಗೈಸ್, ಆ ಸಂಧಿಯಲ್ಲೆಲ್ಲ ಬಿಸಾಕ್ಸಕತ್ತವಳು ಪಾಪುನ. ಅದನ್ನು ಪಾಪು ಏಟಾಗುತ್ತೆ ಮಾ ಪಾಪು ಪಾಚೆ ಮಾಡ್ಸು. ನೋಡಿ ಗೈಸ್, ಪಕ್ಕದಲ್ಲಿ ಕೂರ್ಸ್ಕೊಂಡು ಹೊಡಿತಾ ಕೂತವಳು ನನ್ನ ಮಮ್ಮಂತ. ಅಯ್ಯೋ, ಇಂಥ ಜೋಕೆಲ್ಲ ಮಾಡೋಕ್ಕೆ ನೋಡಿ ಗೈಸ್, ಅವಳೇ ಹಾಕ್ತಾಳೆ, ಅವಳೇ ತೆಗಿತಾಳೆ, ಎಲ್ಲ ಅವಳೇ ಮಾಡ್ತಾಳೆ. ನಕ್ಕಿ ನಕ್ಕಿ. ಇವಾಗ ನೋಡಿ ಗೈಸ್, ಪಾಪನ್ ತೋರಿಸ್ತೀನಿ ಹೆಂಗಂತಾಳೆ ಅಂತ.
ನೋ
ದನ
ನೋ
ನೋಡಿ, ದನ ಪಾಪು ಬಂತು. ದನ ಪಾಪು, ದನ ಪಾಪು ಜೋರಾಗ. ಹ್ಞೂ ಪಾಪು
ಅಂತ ಸುಮ್ಮನೆ.
ಏನು ನೋಡಿ ಗೈಸ್, ಪಾಪುನ ಎಷ್ಟು ಚೆನ್ನಾಗಿ ಆಟ ಆಡಿಸ್ತಾಳೆ ನನ್ನ ತಂಗಿ. ಊಟ ಎಲ್ಲ ತಿನ್ನಿಸ್ತಾಳೆ ಗೈಸ್. ನಿಮಗೆ ನನ್ನ ತಂಗಿ ಮಾಡೋ ಕ್ಯೂಟ್ ಕಿತಾಪತಿ ಇಷ್ಟ ಆಗಿದ್ದರೆ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಹಾಗೂ ಕಮೆಂಟ್ ಮಾಡಿ ಗೈಸ್, ಪ್ಲೀಸ್.